ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಚಾಮರಾಜನಗರ ತಾಲೂಕಿನ ಮಸಣಪುರ ಗ್ರಾಮದ ವೀರಮ್ಮ ವೈಫ್ ಆಫ್ ಲೇಟ್ ದೊಡ್ಡನಗೌಡ ನಾಯಕ್ ಮಕ್ಕಳಾದ ಪ್ರೇಮ, ಸ್ವಾಮಿ, ವಿಜಯ್ ಅವರಿಗೆ ಅದೇ ಗ್ರಾಮದ ನಾಯಕ ಸಮಾಜದ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯ ವಿ ಮಾದೇಶ್ ಅಲಿಯಾಸ್ ಗುಂಡು ಎಂಬ ವ್ಯಕ್ತಿ ಸುಮಾರು ನಾಲ್ಕು ವರ್ಷಗಳಿಂದ ತೊಂದರೆ ನೀಡುತ್ತಿದ್ದಾರೆ ಎಂದು ಮಾಧ್ಯಮದ ಮುಂದೆ ಅಳಲನ್ನ ತೋಡಿಕೊಂಡಿದ್ದಾರೆ. ವಿಜಯರವರಿಗೆ ಸೇರಿದ ಸರ್ವೆ ನಂಬರ್ ಹತ್ತೊಂಬತ್ತು ಬಾರ್ ಆರು ಹಾಗೂ ಹತ್ತೊಂಬತ್ತು ಬಾರ್ ಹತ್ತರಲ್ಲಿ ಜಮೀನಿದ್ದು ಅದನ್ನ ಸ್ಮಶಾನಕ್ಕೆ ಬಿಟ್ಟುಕೊಡಬೇಕು ಎಂದು ಕಿರುಕುಳ ನೀಡುತ್ತಿದ್ದಾರೆ ಎಂದು ಕುಟುಂಬದವರು ಆರೋಪಿಸಿದ್ದಾರೆ. ಈ ಜಮೀನು ನಮಗೆ ಪಿತ್ರಾರ್ಜಿತವಾಗಿ ಬಂದದ್ದು. ಸುಮಾರು ನಲವತ್ತೈದು ವರ್ಷಗಳಿಂದ ನಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇವೆ. ಮಸಣಪುರ ಗ್ರಾಮದ ಗುಂಡು ಎಂಬ ವ್ಯಕ್ತಿ ಹಾಗೂ ಅವನ ಬೆಂಬಲಿಗರು ನಮಗೆ ಮಾನಸಿಕವಾಗಿ, ದೈಹಿಕವಾಗಿ ಕಿರುಕುಳ ನೀಡುತ್ತಿದ್ದು, ಹಲವಾರು ಬಾರಿ ದೂರು ನೀಡಿ ಮನವಿ ಸಲ್ಲಿಸಿದರು. ಗುಂಡು ಎಂಬ ವ್ಯಕ್ತಿಯ ಉಪಟಳ ಕಡಿಮೆ ಆಗದೆ ಹೆಚ್ಚಾಗಿದ್ದು, ಮೇಲಾಧಿಕಾರಿಗಳು ಹಾಗೂ ಮಾಧ್ಯಮದವರ ನಮಗೆ ನ್ಯಾಯ ಕೊಡಿಸಿ, ಇಲ್ಲವಾದರೆ ದಯಾಮರಣ ಕೋರಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತಿಳಿಸಿದ್ದಾರೆ.
ಹಿಡ್ದಿಲ್ಲ ಇವರು.
ಇಲ್ಲ ಇಲ್ಲ ಹಿಡ್ಕೊಡ್ತೀರ ಕ್ಯಾಮ್ರಾ
ಪುರ ಗ್ರಾಮದಲ್ಲಿ ವಾಸವಾಗಿರುವ ಶ್ರೀಮತಿ ವೀರಮ್ಮನವರ ವೀರಮ್ಮನವರಿಂದ ನ ತಮ್ಮ ಮಗಳಾದ ಡಿ ವಿಜಯ ಎಂಬುವರಿಗೆ ಸೇರಿದ ಜಮೀನಿನಲ್ಲಿ ನಾನು ಚಂದಕವಾಡಿ ಚಂದಕವಾಡಿಗೆ ಮಸಣಪುರದಿಂದ ಚಂದಕವಾಡಿಗೆ ಮದುವೆಯಾಗಿ ನಮ್ಮ ತಾಯಿ ನನಗೆ ದಾನಪತ್ರವಾಗಿ ಹದಿನೆಂಟು ಗುಂಟೆ ಜಮೀನನ್ನು ಹಾಗೂ ನಮ್ಮ ಅಕ್ಕನಾದ ಪ್ರೇಮಳಿಗೂ ಹದಿನೆಂಟು ಗುಂಟೆ ಜಮೀನನ್ನು ನೀಡಿರುತ್ತಾರೆ.
ಮಗಳ ದಾನವಾಗಿ ಕೊಟ್ಟಿರ್ತಾರೆ.
ಇದನ್ನು ಗ್ರಾಮದ ಮುಖಂಡನಾದ ವಿ ಮಹೇಶನು ದೌರ್ಜನ್ಯದಿಂದ ಈ ಜಮೀನನ್ನು ಕಿತ್ತುಕೊಳ್ಳುವ ಸಲುವಾಗಿ ನಮ್ಮ ಮೇಲೆ ನಾಲ್ಕು ವರ್ಷದಿಂದಲೂ ತೊಂದರೆ ಕೊಡುತ್ತಾ ಕಿರುಕುಳ ಕೊಡುತ್ತಾ ಬಂದಿದ್ದಾನೆ. ನಮ್ಮ ಯಜಮಾನರಿಗೆ ಜೆ ಸಿ ಬಿಯನ್ನು ಉಳಿಸುವಾಗ ಬಂದು ಗಲಾಟೆ ಮಾಡಿ ನಿನ್ನನ್ನು ಜಮೀನಿಗೆ ಕಾಲು ಆ ಕಾಲು ಹಾಕಬಾರದು, ಇದು ನಮ್ಮ ಗ್ರಾಮಸ್ಥರಿಗೆ ಸೇರಿದ್ದು, ನೀನು ಇಲ್ಲಿಗೆ ಬರಬಾರದು, ನಿನ್ನನ್ನು ಚಾವಡಿಗೆ ಕಟ್ಟು ಹಾಕುತ್ತೇವೆ ಎಂದು ಕೊಲೆ ಬೆದರಿಕೆ ಮಾಡಿರುತ್ತಾನೆ. ಹಾಗೂ ನಮ್ಮ ಅಣ್ಣನಿಗೆ ನಿಮ್ಮ ಭಾವನಿಗೆ ಮನೆಯಿಂದ ಒಂದು ಲೋಟ ಟೀ, ನೀರು, ಊಟ ತಂದು ಕೊಡಬಾರದು, ಅವರು ನಿಮ್ಮ ಮನೆಗೆ ಕಾಲು ಹಾಕಬಾರದು, ನಿಮ್ಮ ಭಾವನನ್ನು ನಿನ್ನ ನೀನು ನಿಮ್ಮ ಭಾವನಿಗೆ ಊಟ ತಿಂಡಿ ನಡೆಸಿದರೆ ನಿನ್ನನ್ನು ದೈಹಿಕವಾಗಿ ಮಾನಸಿಕವಾಗಿ ಗ್ರಾಮಸ್ಥದಿಂದ ಬಿಡುಗಡೆ ಬಯಸ್ ಬಿಡುತ್ತೇವೆ ಅಂತ ನಮ್ಮ ಅಣ್ಣನಿಗೂ ತುಂಬ ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ.
ಬಿಡುತ್ತೇವೆ
ಅವರು ತುಂಬ ನಾಲ್ಕು ವರ್ಷದಿಂದ ಇವರಿಂದ ಬೇಸತ್ತು ಜೀವ ನಾವು ಇರೋದೇ ಬೇಡ ಅಂದ್ಬಿಟ್ಟು ಮನೆಯಲ್ಲಿ ಪ್ರಾಣ ಕಳೆದುಕೊಳ್ಳುತ್ತೇವೆ, ನಿಮ್ಮಿಂದ ನಮಗೆ ತೊಂದರೆ ಆಗುತ್ತಿದೆ ಅಂತ ನಮ್ಮ ಅಣ್ಣನ ಹೆಂಡತಿ ಮಕ್ಕಳು ತುಂಬ ವ್ಯಥೆ ಮಾಡುತ್ತಿದ್ದಾರೆ.
ಗ್ರಾಮಸ್ಥರು.
ದಯವಿಟ್ಟು ಇದಕ್ಕೆ ಪರಿಶೀಲಿಸಿ ಗ್ರಾಮದ ಮುಖಂಡನಾದ ಮಹೇಶನಿ ಮಹೇಶನು ತನ್ನ ದೌರ್ಜನ್ಯವನ್ನು ನಿಲ್ಲಿಸಿಕೊಡುವಂತೆ ಮೇಲಿನ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳುತ್ತೇವೆ. ಇದು ನಮ್ಮ ತಾಯಿ ನಮ್ಮ ತಂದೆ ನಲವತ್ತೈದು ವರ್ಷದಿಂದ ಮಾಡಿರುವ ಜಮೀನು. ನಮ್ಮ ತಂದೆಯಿಂದ ನಮ್ಮ ತಾಯಿಗೆ ಹೋಗಿ ನಮ್ಮ ತಾಯಿ ನನಗೆ ಅರಿಶಿನ ಕುಂಕುಮವಾಗಿ ದಾನವಾಗಿ ಕೊಟ್ಟಿರುತ್ತಾರೆ. ನಮ್ಮ ಅಕ್ಕನಿಗೆ ಹದಿನೆಂಟೆ ಗುಟ್ ಗುಂಟೆ ಕೊಟ್ಟಿರುತ್ತಾರೆ. ಇದನ್ನು ನಾನೇ ವ್ಯವಸಾಯ ಮಾಡಿಕೊಂಡು ಬರುತ್ತಿದ್ದೇನೆ. ದಯವಿಟ್ಟು ನಮ್ಮ ಮೇಲಾಧಿಕಾರಿಗಳು ಪರಿಶೀಲಿಸಿ ನ್ಯಾಯ ದೊರಕಿಸಿಕೊಡಿ. ಮಹೇಶನ ದೌರ್ಜನ್ಯವನ್ನು, ಅವನ ಕ್ರಿಮಿನಲ್ಲನ್ನು ನೀವು ತಡೆಗಟ್ಟಬೇಕೆಂದು ಗ್ರಾಮ ಮೇಲಧಿಕಾರಿಗಳಿಗೆ ಬೇಡಿಕೊಳ್ಳುತ್ತೇನೆ.
ಮೂರು ಕುಟುಂಬಗಳಿಗೂ
ಮೂರು ಕುಟುಂಬಗಳಿಗೂ ತುಂಬ ತೊಂದರೆ ಕೊಡುತ್ತಿದ್ದಾನೆ. ಜಮೀನಿಗೆ ಯಾರು ಕೆಲಸಕ್ಕೆ ಹೋಗಬಾರದು, ನಮ್ಮ ಚಂದಕ ನಮ್ಮ ಜಮೀನಿಗೆ ಆಳನ್ನು ಕಳಿಸಿಕೊಡುವುದಿಲ್ಲ. ನಾವು ಬೇರೆ ಊರಿಂದ ತಂದು ನಮ್ಮ ವ್ಯವಸಾಯ ಮಾಡಿಸುತ್ತಿದ್ದೇವೆ. ಆದರೂ ಊಟ ತಿಂಡಿ ಕೊಡದೆ ನಿಮ್ಮ ಮನೆಗೆ ಕಾಲು ಹಾಕಬಾರದೆಂದು ಬೆದರಿಕೆ ಹಾಕುತ್ತಿದ್ದಾರೆ ಸ್ವಾಮಿ. ದಯವಿಟ್ಟು ನಮ್ಮ ನ್ಯಾಯ ಕೊಡಿ.
ಎನ್ ದೊಡ್ಡನಾಯಕರವರ ಪತ್ನಿ ವೀರಮ್ಮ. ನನ್ನ ಮಕ್ಕಳಿಗೆ ವರ್ಗ ಒಂದೂವರೆ ಒಂದು ಎಕರೆ ಜಾಗ ದಾನವಾಗಿದ್ದೇನೆ ನನ್ನ ಮಗಳಾದ ಟಿ ವಿಜಯ ವಿಜಯ. ಇದರಿಂದ ಈ ವಿ ಮಯ ಎಂಬುವನು ಸ್ಮಶಾನ ಮಾಡಿಕೊಡಕ್ಕೆ ನಮ್ಗೆ ಬಿಟ್ಕೊಡಿ ಅನ್ಕೊಂಡು ತೊಂದರೆ ನಾಲ್ಕು ವರ್ಷದಿಂದ ಯಾವ ಅವಕಾಶ ಇಲ್ಲ. ಅವನು ತುಂಬಾ ಮಾನಸಿಕ ನನ್ನ ಮಕ್ಕಳು ಯೋಚನೆ ಮಾಡ್ತಾರೆ. ಇದಕ್ಕೆಲ್ಲ ನನ್ನ ಮಗನ ಕೂಡ ಮನ ಕೊಡ್ತಾ ಇದ್ದ ಅವ್ರಿಗೆಲ್ಲ ಅವರಿಂದ ಬರೆಸ್ಕೊಡು ಗ್ರಾಮಸ್ಥರಿಗೆ ಈ ಜಾಗವನ್ನು ಅಂತ ಅವನ್ಗ ಕಿರುಕುಳ ಇದ್ದಾನೆ. ಇದೆಲ್ಲ ಅಲ್ವೇ ಅದು ನನ್ನ ಹೆಣ್ಣಿಗೆ ಈ ಜಾಗವನ್ನು ಉಳಿಸ್ಕೊಡೋದು, ಇದಾಗಿ ಯಾವುದು ಇಲ್ಲ ಅವ್ರಿಗೆ. ಇದೊಂದ್ರಲ್ಲೇ ಮಾಡ್ಬೇಕು ನಾವು, ಇದನ್ನು ಕೊಡ್ಬೇಕು ತಮ್ಮಲ್ಲಿ ಬೇಡಿದ್ದೇನೆ. ಎರಡೂವರೆ ಎಕರೆ ಮೂರು ಮೂರು ಎಕರೆವರೆಗೆ ಇದೆ. ಆದ್ರೂ ಕೂಡ ನಮ್ಮ ಜಮೀನನ್ನ ಬಿಟ್ಕೊಡಿ ಅನ್ಕೊಂಡು ಈ ಗುಂಡು ನಮ್ಮ ಭಾಳ ಚಿತ್ರಹಿಂಸೆ ಕೊಟ್ಟು ನಮ್ಮ ಮಾನಸಿಕವಾಗಿ ನಮ್ಮ ಕೊರಗಿಸ್ತಾ ಇದ್ದಾನೆ. ನಾನು ಹಾರ್ಟ್ ಪೇಷಂಟು, ಆದರೂ ಕೂಡ ನನ್ನನ್ನು ತುಂಬ ವೈಯಕ್ತಿಕವಾಗಿ ದುರುದ್ದೇಶದಿಂದ ನಮ್ಮನ್ಗೆ ತುಂಬ ಕಿರುಕುಳ ಕೊಡ್ತಾ ಇದ್ದಾನೆ. ಇದನ್ನು ತಾಳಕ್ಕೆ ಆಗಲ್ಲ, ಇದನ್ನು ಪರಿಹರಿಸ್ಕೊಡ್ಬೇಕೆಂದು ನಾನು ವಿನಯಪೂರ್ವಕವಾಗಿ ತಮ್ಮಲ್ಲಿ ಬೇಡ್ಕೊಳ್ತೇನೆ.
ಗುಂಡು ಅನ್ನೋರು ಏನಾಗಿದ್ದಾರೆ ಇಲ್ಲಿ ಗ್ರಾಮದಲ್ಲಿ?
ಮಾಜಿ ಮೆಂಬರು, ಹಾಲಿ ಮೆಂಬರು,
ಮಾಜಿ ಹಾಲಿ ಮೆಂಬರು,
ಹಾಲಿ ಮೆಂಬರು ಪಂಚಾಯತಿ
ಪಂಚಾಯತಿ ಗ್ರಾಮದ
ಬರೀ ಇದೇ ಕೆಲಸ, ಬರೀ ಜನಗಳಿಗೆ ಕಿರುಕುಳ ಕೊಡೋದೇ ಇದು.
ಈ ಮುಖಾಂತರ ನಮ್ಗೆ ನಾವು ದಯವಿಟ್ಟು ಬಂದು ಎಲ್ಲವನ್ನು
ಎಲ್ಲನೂ ಪರಿಶೀಲಿಸಿ ನಮ್ಗೆ
ಕಾನೂನುಬದ್ಧವಾಗಿ ಹೋರಾಡುತ್ತೇವೆ.
ಇದನ್ನ ನಮ್ಗೆ ಪರಿಶೀಲಿಸಿ ನಮ್ಗೆ ನೀವು ನ್ಯಾಯ ದೊರಕಿಸ್ಕೊಡಿ.
ನಮ್ಮ ಕಷ್ಟಗಳನ್ನು ಹಂಚಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಇದರ ಇದರಲ್ಲಿ ಸುಳ್ಳು ಎಂಬುದು ಇಲ್ಲ, ಇದು ಸತ್ಯವಾದ ಮಾತು. ಒಂದೂವರೆ ಎಕರೆ ಜಮೀನಿದೆ. ನಮ್ಮ ತ ತಂದೆ ತೀರಿ ನಮ್ಮ ತಂದೆ ನಮ್ಮ ತಾಯಿಗೆ ಬರೆದಿದ್ದರು, ಅವರು ನಮಗೆ ದಾನವಾಗಿ ಕೊಟ್ಟಿದ್ದಾರೆ. ನಾವು ಮೂರು ಜನ, ನನ್ನ ನಾವು ನನ್ನ ತಮ್ಮವಾಗಿದ್ದ ನಾವು ಊರಿಗೆ ಪ್ರಕಾರ ನಾವು ಕೋರ್ಟ್ಗೆ ಹಾಕಿಕೊಂಡ್ವಿ. ಅದರಿಂದ ಅಲ್ಲಿ ನ್ಯಾಯ ಸಿಗುವತ ಇದನ್ನ ನಮ್ಮ ತೊಂದರೆಯಿಂದ ತಪ್ಪಿಸಿ ಸ್ವಾಮಿ ಎಂಬುವನಿಗೂ ಕೂಡ ಮುಖಾಂತರ ಬಗೆಹರಿಸಿಕೊಡಿ. ಇವನು ಗುಂಡು ಇವನು ಬರೀ ಜನಗಳ ಈ ರೀತಿ ಬರೀ ದೌರ್ಜನ್ಯಗಳನ್ನು ತಿದ್ದಾನೆ. ಮಸಣದಲ್ಲಿ ಎಕರೆ ಗಂಗ ಹೋಗುವ ಕೆರೆ ಪಕ್ಕದಲ್ಲಿ ನಲ್ಲಿ ಎರಡು ಅದ ಸ್ಮಶಾನ ಇದ್ದರೂ ಕೂಡ ಇವನು ನಮ್ಮ ಜನೆ ಅವರನ್ನೇ ಸ್ಥಾನಕ್ಕಾಗಿ ಕೊಡಿ ಎಂದು ನೇಕಿಂದರ ಕೈಲಿ ಬರಿಸಿ ಎಂದು ನನ್ನ ತಮ್ಮನಿಗೆ ಕೊಡುತ್ತಿದ್ದಾನೆ. ನಮ್ಮ ಜಮೀನ್ ಕೊಡುವಂತ ಬರಿಸುವಂತ ಎಂಬುದಾಗಿ ನನ್ನ ತಮ್ಮನಿಗೆ ಮೂವರು ನಮಗೆ ಬಹಳ ಮೂರು ಕುಟುಂಬಗಳಿಗೂ ಮಾನಸಿಕ ಒತ್ತಡವಾಗಿ ತುಂಬಾ ನ್ಯಾಯಾಲಯಕ್ಕೆ ಹಾಕೊಂಡಿದ್ದೇವೆ. ಅದನ್ನ ಪರಿಶೀಲಿಸಿ ದಯವಿಟ್ಟು ಅವನು ಎಲ್ಲ ವೈಯಕ್ತಿಕ ದೌರ್ಜನ್ಯ ದುರುದ್ದೇಶ ಎಲ್ಲ ಇಟ್ಟುಕೊಂಡು ಗ್ರಾಮಸ್ಥರನ್ನ ಸೇರಿಸಿಕೊಂಡು ಪದೇ ಪದೇ ಜಮೀನ್ ಹತ್ರಕ್ಕೆ ಬಂದು ಗಲಾಟೆ ಮಾಡ್ತಾ ಇದ್ದಾನೆ. ತಾವು ಟಿವಿಯವರ ಮಾಧ್ಯಮಕ್ಕೆ ಹಾಕಿದ್ದೇವೆ, ಅಧಿಕಾರಿಗಳು ಪರಿಶೀಲಿಸಿ ಸ್ಮಶಾನವಿದೆ ಇದ್ದರೂ ಕೂಡ ನಮ್ಮ ಮೇಲೆ ಬರುವ ಈ ದೌರ್ಜನ್ಯವನ್ನು ತಪ್ಪಿಸಿಕೊಡಬೇಕೆಂದು, ನಮ್ಮ ಕುಟುಂಬಕ್ಕೆ ಸಮಸ್ಯೆ ಬಗೆಹರಿಸಿಕೊಡಬೇಕೆಂದು, ನ್ಯಾಯ ದೊರಕಿಸಿಕೊಡಬೇಕೆಂದು ಟಿವಿ ಮುಖಾಂತರ ನಾವು ಅವನ ಕಿರುಕುಳ ತಾಳನಾರದೆ ನಾವು ಮೂರು ಜನವು ನಮ್ಮ ಜಮೀನಿನಲ್ಲಿ ನಿಂತು ಮಾತನಾಡುತ್ತಿದ್ದೇವೆ. ಯಾವುದೇ ಅಧಿಕಾರಿ ಬಂದರೂ ಕೂಡ ನಾವು ಕ್ರಯವಾಗಿ ತೆಗೆದುಕೊಂಡಿರುವ ಈ ಜಮೀನನ್ನು ನಮಗೆ ಉಳಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಸ್ವಾಮಿ. ಸರಕಾರದಿಂದ ಎಸ್ ಸಿ ಎಸ್ ಟಿಗಳಿಗೆ ಜಮೀನು ಇಲ್ಲದವರಿಗೆ ಸರಕಾರವು ಸಹಾಯವನ್ನು ಮಾಡುತ್ತಾ ಬಂದಿದೆ. ಆದರೂ ಕೂಡ ನಮ್ಮ ನಾವು ಜಮೀನನ್ನ ಬೇರೆಯವರಿಂದ ಕ್ರಯಕ್ಕೆ ತೆಗೆದುಕೊಂಡು ನಮ್ಮ ತಂದೆ ನಮ್ಮ ತಾಯಿ ಹೆಸರಿಗೆ ಮಾಡಿ ಅವರಿಂದ ನಮಗೆ ದಾನವಾಗಿ ಕೊಟ್ಟಿರುವ ಜಮೀನು, ನಾವು ಎಸ್ ಟಿ ಆಗಿದ್ದೇವೆ. ಇಂಥದ್ರಲ್ಲಿ ಈ ಕಾನೂನು ಇದ್ದರೂ ಕೂಡ ಅವ ಯಾವ ಉದ್ದೇಶದಿಂದ ಕೇಳುತ್ತಾನೆ ಎಂಬುದು ನಮಗೆ ಗೊತ್ತಿಲ್ಲ ಸ್ವಾಮಿ. ಅವನ ಹತ್ರ ಜಮೀನು ಇದೆ ಬೇಕಾದಷ್ಟು, ನಮಗಿರುವುದು ಒಂದೂವರೆ ಎಕರೆ, ಅವನಿಂದ ಕೊಡಿಸಿ ಸಮಾಧಿಗೆ ಎಂದು ತಮ್ಮಲ್ಲಿ ಬೇಡಿಕೊಳ್ಳು ಸ್ವಾಮಿ. ನಮಗೆ ಇಷ್ಟೇ ನಿಮ್ಮ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀವಿ. ಜನತೆ ಇದನ್ನ ಓದಿ ಅವ ಪೇಪರಲ್ಲೇ ಹಾಕಿಸ್ಕೊಂಡಿರೋದು ಸುಳ್ಳು, ಇವರು ಸ್ಮಶಾನ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾನೆ ಸ್ವಾಮಿ. ದಯವಿಟ್ಟು ಅವನ ಮಾತು ನಿಜನ, ನಮ್ದು ಇದನ್ನ ಈ ವಾಸ್ತವವನ್ನ ಎಲ್ಲ ಅಧಿಕಾರಿಗಳು ಸರ್ಕಾರದವರು ಬಂದು ಪರಿಶೀಲನೆ ಮಾಡಿದರು ನಮಗೆ ಚಿಂತೆ ಇಲ್ಲ ಸ್ವಾಮಿ. ನ್ಯಾಯವನ್ನ ದೊರಕಿಸಿ, ಅವನದು ಅನ್ಯಾಯನ ನಮ್ಮದು ಅನ್ಯಾಯನ ಇವೆರಡನ್ನೂ ತಿಳಿದು ನಮಗೆ ತಾವು ಎಲ್ಲರ ಸಮ್ಮುಖದಲ್ಲಿ ನಮಗೆ ಸಮಸ್ಯೆ ಬಗೆಹರಿಸಿಕೊಡಬೇಕು. ನಾಲ್ಕು ವರ್ಷದಿಂದ ನಮಗೆ ತುಂಬಾ ಜೀವನದಲ್ಲಿ ಚಿತ್ರಹಿಂಸೆ ಆಗೋಗಿ ಇಷ್ಟು ತೊಂದರೆ ಅನುಭವಿಸಿ ನಾವು ಬೇಕಾದಷ್ಟು ಹೋರಾಟ ಮಾಡ್ತಾ ಇದ್ದೀವಿ ಸ್ವಾಮಿ. ಆದ್ರಿಂದ ನಮಗೆ ಇನ್ನು ಇವನು ಮುಂದೆ ಉದ್ದೇಶಪೂರ್ವಕವಾಗಿ ಇದನ್ನು ಮಾಡ್ಕೊಂಡು ಬಂದ್ರೆ ನಾವು ಮೂರು ಕುಟುಂಬ ಆತ್ಮಹತ್ಯೆ ಮಾಡ್ಕೊಂಡು ಇದಕ್ಕೆ ಅವನ ಮೇಲೆ ಬರೆದು ಸರ್ಕಾರದ ಮೇಲೂ ಬರಿತೀವಿ ಸ್ವಾಮಿ.
ಚಾಮರಾಜನಗರ ತಾಲೂಕು ಮಸಣಪುರ ಗ್ರಾಮ ದೊಡ್ಡನಾಯಕರ ಮಕ್ಕಳಾದ ನಾವು ಮೂರು ಜನ ಇದ್ದೀವಿ. ಹೆಣ್ಮಕ್ಳಿಬ್ರು, ಗಂಡು ಮಗ ಒಬ್ಬ. ನಮ್ಮ ನಮ್ಮ ತಾಯಿ ಹೆಸರಿಗೆ, ನಮ್ಮ ತಂದೆಯಿಂದ ನಮ್ಮ ತಾಯಿ ಹೆಸರಿಗೆ ಬಂದಿರುವಂಥ ಆಸ್ತಿ ಒಂದು ಹದಿನೆಂಟು ಗುಂಟೆ, ಒಂದು ಇಪ್ಪತ್ತು ಗುಂಟೆ, ಒಂದು ಇಪ್ಪತ್ತೇಳು ಗುಂಟೆ, ಇಷ್ಟು ಮೂರು ಜಮೀನುಗಳು ನಮ್ಮ ಹೆಸರಿನಲ್ಲಿ ಇದೆ. ಅದನ್ನು ಇವರು ಮ ಗ್ರಾ ಮಸಣಪುರ ಗ್ರಾಮಸ್ಥ ಗ್ರಾಮದ ಮುಖಂಡನಾದ ಮಾದೇಶ್ ಎಂಬುವನು ಕ್ರಿಮಿನಲ್ ಬುದ್ಧಿ ಉಪಯೋಗಿಸಿ ಗ್ರಾಮಸ್ಥರನ್ನು ಎತ್ತಿ ಕಟ್ಟಿಕೊಂಡು ಈ ಜಾಗವನ್ನು ನಮಗೆ ಬಿಟ್ಟುಕೊಡಬೇಕು ಗ್ರಾಮಸ್ಥರಿಗೆ ಎಂದು ನಮಗೆ ಮೂವರಿಗೂ ನಾಲ್ಕು ಜನಕ್ಕೂ ತೊಂದರೆಗಳನ್ನು ಕೊಡ್ತಾ ಇದ್ದಾನೆ. ನನ್ನ ತಮ್ಮನಾದ ಡಿ ಸ್ವಾಮಿಯನ್ನು ಗ್ರಾಮದಲ್ಲಿ ಅವರ ಗ್ರಾಮ ಕುಟುಂಬಕ್ಕೆ ತುಂಬ ನಾರ ನಾಲ್ಕು ವರ್ಷದಿಂದ ನಮಗೆ ತುಂಬ ತೊಂದರೆಯನ್ನು ನಮಗೂ ಸಹ ನನ್ನ ತಮ್ಮನಿಗೂ ಕೊಡ್ತಾ ಇದ್ದಾರೆ. ಇನ್ನು ಜಮೀನನ್ನು ನಮ್ಮ ಹೆಣ್ಣು ಮಕ್ಕಳಾದ ನಮ್ಮ ಹೆಸರಿನಲ್ಲಿ ಇದೆ. ಆ ಜಮೀನನ್ನು ನೀವು ನಮ್ಮ ಗ್ರಾಮಸ್ಥರಿಗೆ ಬರೆಸಿಕೊಡಿ, ಆ ಜಮೀನನ್ನು ಮಸಣಪುರ ಗ್ರಾಮಸ್ಥರಿಗೆ ಕೊಡಿ ಎಂದು ಕೇಳಿಕೊಳ್ಳ ಸ್ಮಶಾನ ಮಾಡುವುದ ಮಾಡುವುದಕ್ಕಾಗಿ ಕೊಡಿ ಜಮೀನನ್ನು ಕೇಳಿ ನಮ್ಮನ್ನ ಎಲ್ಲ ರೀತಿಯಲ್ಲೂ ತುಂಬ ತೊಂದರೆಯನ್ನ ಕೊಡ್ತಾ ಇದ್ದಾನೆ. ದಯವಿಟ್ಟು ನೀವು ನಮಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು. ನಾವು ತಹಸೀಲ್ದಾರು ಮತ್ತು ಎಲ್ಲ ಎ ಸಿ ಡಿ ಸಿ ಎಲ್ಲರಿಗೂ ನಾವು ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಕಾ ಆಫೀಸರ್ ಎಲ್ಲರಿಗೂ ಸೇ ಕೊಟ್ಟಿದ್ದೇವೆ. ಅವರೆಲ್ಲರೂ ಬಂದು ಪರಿಶೀಲನೆ ಮಾಡಿ ಈ ಜಮೀನು ಗ್ರಾಮಸ್ಥರಿಗೆ ಸೇರುವುದಿಲ್ಲ, ಇದು ಆರ್ ಟಿ ಸಿ ಜಮೀನು, ಬೇರೆಯವರಿಂದ ಕ್ರಯ ತೆಗೆದುಕೊಂಡಿರುತ್ತಾರೆ, ಇವರಿಗೆ ತೊಂದರೆ ಕೊಡಬೇಡಿ ಎಂದು ಗ್ರಾ ತಹಸೀಲ್ದಾರು ಗ್ರಾಮಕ್ಕೆ ಬಂದು ಅವರು ಎಲ್ಲರಿಗೂ ಗ್ರಾಮಸ್ಥರು ಎಲ್ಲರಿಗೂ ಅವರು ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಕೊಟ್ಟಿದ್ದರೂ ಸಹ ಅದನ್ನು ತಿರಸ್ಕರಿಸಿ ಅವರು ನಮಗೆ ಅವ್ರಿಗೆ ಹೋದಾಗ ನಾವೇನು ತೊಂದರೆ ಕೊಡಲ್ಲ ಅಂತ ಅಧಿಕಾರಿ ಮುಂದೆ ಹೇಳ್ತಾರೆ. ಆದರೆ ಮಸಣಪುರ ಗ್ರಾಮದಲ್ಲಿ ನನ್ನ ತಮ್ಮನಾದ ಡಿ ಸ್ವಾಮಿ ಅವರ ಕುಟುಂಬವನ್ನ ತುಂಬ ದೈಹಿಕವಾಗಿ ಮಾನಸಿಕವಾಗಿ ಪರಿಸಿಕೊಡಿ ಎಂದು ಅವ ಅವನಿಗೆ ತುಂಬ ತೊಂದರೆ ಕೊಡ್ತಿದ್ದಾನೆ. ಇದನ್ನು ತಾವು ತಪ್ಪಿಸಿಕೊಡಬೇಕು. ಮತ್ತು ಈ ಜಮೀನು ನಾವು ಬೇರೆಯವರ ಕ್ರಯ ತೆಗೆದುಕೊಂಡಿರುವುದರಿಂದ ಈ ಜಮೀನನ್ನು ನಮಗೆ ಉಳಿಸಿಕೊಡಬೇಕು. ನಮಗೆ ಇರುವುದು ಇದೊಂದೇ ಜಮೀನು, ನಮಗೂ ದೊಡ್ಡ ಮಕ್ಕಳು ಇಬ್ಬರಿದ್ದಾರೆ, ಅವರ ಜೀವನಕ್ಕೆ ನಮಗೆ ಬೇಕು. ದಯವಿಟ್ಟು ನಮ್ಮ ಕುಟುಂಬದಲ್ಲಿ ನಾವು ಎಲ್ಲರ ರೈತರಂತೆ ನಾವು ವ್ಯವಸಾಯ ಮಾಡಿ ನಮ್ಮ ಜೀವನ ನಾವು ಸಾಗಿಸುತ್ತಿದ್ದೇವೆ. ಇದನ್ನು ಬೇಕಾದರೆ ಗ್ರಾಮಸ್ಥರು ಮಾದೇಶನ ಹತ್ರ ಜಮೀನುಗಳಿದೆ ತೆಗೆದುಕೊಳ್ಳಲಿ, ಅವನು ತನ್ನ ಜಮೀನುಗಳನ್ನು ಬಿಟ್ಟು ಬೇರೆಯವರ ಜಮೀನಿಗೆ ಬಂದು ನಮಗೆ ತೊಂದರೆ ಕೊಡುವುದನ್ನು ದಯವಿಟ್ಟು ನಮಗೆ ಅಧಿಕಾರಿಗಳು ಬಂದು ನಮ್ಮ ಪರಿಶೀಲನೆ ಮಾಡಿ ಇನ್ನೊಮ್ಮೆ ಬೇಕಾದರೆ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಈ ಟಿ ವಿ ಮುಖಾಂತರ ನಾವು ಕೇಳಿಕೊಳ್ಳುತ್ತಿದ್ದೇವೆ. ನಮಗೆ ತುಂಬ ನೋವಾಗಿದೆ, ನಮ್ಮ ನೋವನ್ನು ಪರಿಶೀಲಿಸಿ ಎಲ್ಲ ರೀತಿಯಲ್ಲಿ ನಾಲ್ಕು ವರ್ಷದಿಂದನೂ ಗ್ರಾ ತಹಸೀಲ್ದಾರರಿಂದ ಪರಿಶೀಲನೆ ಆಗಿ ನಡೆದಿರುವುದು ಸತ್ಯ. ಅದನ್ನು ತಿರಸ್ಕರಿಸಿ ನಾಲ್ಕು ವರ್ಷದಿಂದ ಈ ವರ್ಷ ಬಂದ ತಹಸೀಲ್ದಾರರು ಅವರ ಮಾತಿಗೂ ಬೆಲೆ ಕೊಡದೆ ಈ ಗ್ರಾಮಸ್ಥರನ್ನ ಎಲ್ಲರನ್ನು ಈ ಮಾದೇಶ ಎಂಬುವನು ತನ್ನ ಕ್ರಿಮಿನಲ್ ಬುದ್ಧಿಯಿಂದ ನಮ್ಮಿಂದ ಕಿತ್ತುಕೊಳ್ಳುವ ವೈಯಕ್ತಿಕ ದ್ವೇಷದಿಂದ ನಮಗೆ ತುಂಬ ನೋವನ್ನು ಕೊಡ್ತಿದ್ದಾನೆ. ದಯವಿಟ್ಟು ಪರಿಶೀಲಿಸಿ ನಮಗೆ ನ್ಯಾಯ ದೊರಕಿಸಿಕೊಡಿ ಜನತೆಗಳು.
ಮಶಾಣ ಚಾಮರಾಜನಗರ ತಾಲೂಕು ಮಸಣಪುರ ಗ್ರಾಮದಲ್ಲಿ ವಾಸವಾಗಿರುವ ಶ್ರೀಮತಿ ವೀರಮ್ಮನವರು ವೀರಮ್ಮನವರ ಮಗಳಾದ ಡಿ ವಿಜಯನು ಡಿ ವಿಜಯಳಾದ ನಾನು ಚಂದಕವಾಡಿಗೆ ಮದುವೆಯಾಗಿ ನನ್ನ ತಾಯಿಯು ನನಗೆ ಹದಿನೆಂಟು ಒಂದು ಎಕರೆ ಏಳು ಗುಂಟೆ ಜಮೀನನ್ನು ಹಾಗೂ ನನ್ನ ಅಕ್ಕಳಾದ ಪ್ರೇಮಳಿಗೂ ಹದಿನೆಂಟು ಗುಂಟೆ ಜಮೀನನ್ನು ಕೊಟ್ಟಿರುತ್ತಾರೆ. ಇದರಲ್ಲಿ ನಾವು ನಾವು ವ್ಯವಸಾಯವನ್ನು ಮಾಡಿಕೊಂಡು ಬರುತ್ತಿದ್ದೇವೆ ಸ್ವಾಮಿ. ಮಸಣಪುರ ಗ್ರಾಮದ ವಿ ಮಹೇಶ ಗುಂಡು ಎಂಬುವನು ನಮ್ಮ ಮೇಲೆ ನಾಲ್ಕು ವರ್ಷದಿಂದ ದೌರ್ಜನ್ಯವನ್ನು ನಡೆಸುತ್ತಿದ್ದಾನೆ ಸ್ವಾಮಿ. ದಯವಿಟ್ಟು ನಾಲ್ಕು ವರ್ಷದ ಹಿಂದೆ ಡಿ ಸಿ ರವಿಯವರು ಹಾಗೂ ತಹಸೀಲ್ದಾರರಾದ ಬಸವರಾಜು ಅವರ ಸಮ್ಮುಖದಲ್ಲಿ ನಮ್ಮ ಜಮೀನನ್ನು ಪರಿಶೀಲಿಸಿ ಡಿ ವಿಜಯವರ ಹೆಸರಿಗೆ ಈ ಜಮೀನು ಸೇರಿರುತ್ತದೆ, ಯಾರು ನೀವು ಇವರ ತಂಟೆಗೆ ಹೋಗಬಾರದು, ಹೋದರೆ ಕಾನೂನು ಕ್ರಮ ಜರುಗಿಸುವುದಾಗಿ ಎಚ್ಚರಿಕೆ ನೀಡಿ ಹೋಗಿದ್ದಾರೆ. ಆದರೂ ನಾಲ್ಕು ವರ್ಷ ಅವರು ಹೋದ ಮೇಲೆ ಹೊಸ ಡಿ ಸಿ ಹೊಸ ತಹಸೀಲ್ದಾರ್ ಬಂದ ಮೇಲೆ ಒಂದು ವರ್ಷನೂ ನಮಗೆ ಕಿರುಕುಳ ಕೊಡುತ್ತಿದ್ದಾನೆ ಸ್ವಾಮಿ. ದಯವಿಟ್ಟು ನೀವು ಪರಿಶೀಲಿಸಿ ನಮಗೆ ನ್ಯಾಯ ದೊರಕಿಸಿಕೊಡಿ. ಗ್ರಾಮದ ಮುಖಂಡನಾದ ವಿ ಮಹೇಶ ಒಬ್ಬ ಕ್ರಿಮಿನಲ್ ವ್ಯಕ್ತಿ, ಅವನು ಬೂಟಾಟಿಕೆ ವ್ಯಕ್ತಿ, ಅವನು ರಾಜಕೀಯ ವ್ಯಕ್ತಿಗಳನ್ನು ಹೆಸರನ್ನು ಹೇಳಿ ನಮಗೆ ಧಮಕಿ ಹಾಕುತ್ತಿದ್ದಾನೆ. ದಯವಿಟ್ಟು ನಮಗೆ ನ್ಯಾಯ ದೊರಕಿಸಿಕೊಡಿ. ನಮ್ಮ ಯಜಮಾನರಾದ ಗೋಪಾಲನಿಗೂ ಜಮೀನಿಗೆ ಕಾಲು ಹಾಕಬಾರದು, ನಿನ್ನ ಜೆ ಸಿ ಬಿಯನ್ನು ಗಲಾಟೆ ಮಾಡಿ ನಾಲ್ಕು ವರ್ಷದಿಂದನೂ ನಮಗೆ ತೊಂದರೆ ಕೊಡುತ್ತಿದ್ದಾರೆ. ಜೆ ಸಿ ಬಿ ಬಂದರೆ ಅವರನ್ನು ಒಡೆದು ಬಡೆದು ಕಳಿಸಿದ್ದಾರೆ. ನಮಗೆ ಬೇರೆಯವರಿಂದ ನಾವು ಆಳು ಕಾಳು ಕರೆದು ಕೆಲಸ ಮಾಡಿಸುತ್ತಿದ್ದೇವೆ. ನಮ್ಮ ಅಣ್ಣನಿಗೂ ನೀವು ಅವರಿಗೆ ಊಟ ತಿಂಡಿ ಒಂದು ಲೋಟ ನೀರು ನಿಮ್ಮ ಮನೆಯಿಂದ ಕೊಡಬಾರದು, ನಿಮ್ಮ ಭಾವನಿಗೆ ನಿಮ್ಮ ತಂಗಿಯನ್ನು ಮನೆಗೆ ಕರಬಾರದು ಅಂತ ದೈಹಿಕವಾಗಿ ಮಾನಸಿಕವಾಗಿ ನಮ್ಮ ಅಣ್ಣನಿಗೂ ಕಿರುಕುಳ ನೀಡುತ್ತಿದ್ದಾರೆ. ಇದು ನಮ್ಮ ತಾಯಿಯು ಎಸ್ ಸಿಯಿಂದ ತೆಗೆದುಕೊಂಡಿರುವ ಜಮೀನು ಹದಿನೆಂಟು ಗುಂಟೆ, ಅದನ್ನು ನಮಗೆ ದಾನವಾಗಿ ನೀಡಿರುವುದು. ನಾವು ಯಾವ ಕ್ರ ಅಕ್ರಮ ಸಕ್ರಮ ಮಾಡಿಲ್ಲ. ಇದನ್ನು ಪರಿಶೀಲಿಸಿ ಅವನ ದೌರ್ಜನ್ಯವನ್ನು ದಯವಿಟ್ಟು ಮಟ್ಟ ಮಾಡಿ ನಮ್ಮನಿಗೆ ನ್ಯಾಯ ದೊರಕಿಸಿಕೊಡಿ.